ಇದೀಗ ಜಾನು ಏನೋ ಮದುವೆಯಾಗಿ ಪತಿಯ ಮನೆಗೆ ಹೋಗಾಯ್ತು. ಆದ್ರೆ ಈಗ ಹೊಸ ಆರಂಭ ಶುರುವಾಗಿದೆ. ಇಟ್ಟ ಜಾಗವನ್ನ ಈ ಒಂದು ಜಾಗದಲ್ಲಿ ಇಡಬೇಕು, ಕರೆಕ್ಟಾಗಿ ಅದು ಪದ್ಧತಿ ಮೇಂಟೈನ್ ಮಾಡಬೇಕು, ಎಲ್ಲಂದ್ರಲ್ಲಿ ವಸ್ತುವನ್ನ ಇಡಬಾರ್ದು, ಕರೆಕ್ಟಾಗಿ ಒಂದು ಮ- ಸ್ವಚ್ಛತೆಯನ್ನ ಕಾಪಾಡಬೇಕು. ಹಾಗೆ ಹೀಗೆ ಅಂತೆಲ್ಲ ಇದೀಗ ದಬ್ಬಾಳಿಕೆ, ಬೈಯುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾನೆ ಜಯಂತ್. ಜಯಂತ್ ಅಸಲಿ ಮುಖ ಇನ್ನೇನು ಈಗಿಂದ ಶುರುವಾಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಕೂಡ ಆ, ತುಂಬಾನೇ ಅನ್ಲಕ್ಕಿ ಆಗ್ಬಿಡ್ತಾಳ ಹಾಗಾದ್ರೆ ಜಾನ್ವಿ? ಜಾನ್ವಿ ಆಯ್ಕೆ ತಪ್ಪಾಗಿದ್ಯಾ? ಜಾನ್ವಿ ಜಯಂತ್ ಮದುವೆನ ತುಂಬಾನೇ ಚೆನ್ನಾಗಿ ಮತ್ತೆ ಸಲೀಸಾಗಿ ಸುಲಭವಾಗಿ ನಡೆದೋಯ್ತು, ಯಾವುದೇ ರೀತಿ ಅಡೆತಡೆಗಳು ಬರಲೇ ಇಲ್ಲ. ಆದ್ರೆ ಈಗಿಂದ ಒಂದು ಅಸಲಿ ಒಂದು ಟ್ವಿಸ್ಟ್ಗಳು ಕೂಡ ಶುರುವಾಗೋಕೆ ಆ, ಮು- ಬರ್ತಾ ಇದೆ. ಯಾಕೆಂದ್ರೆ ಈಗ ಜಯಂತನ ನಿಜವಾದ ಮುಖ ಯಾವಾಗ ಟೈಮ್ನಲ್ಲಿ ಬೇಕಾದ್ರೂ ಕೂಡ ಬಯಲಾಗ್ಬೋದು. ಆದ್ರೆ ಈಗ ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇದೆ. ಜಯಂತ್ ಬಹಳಷ್ಟು ರೀತಿಯಲ್ಲಿ ಕೋಪ ಮಾಡ್ಕೊಳ್ಳುವುದು ಮತ್ತೆ ಜಾನ್ವಿಗೆ ಬೈಯುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾನೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಎಷ್ಟರ ಮಟ್ಟಿಗೆ ಜಯಂತ್ ಸ್ವಲ್ಪ ಸ್ವಲ್ಪವೇ ಬದಲಾಗ್ತಾ ಇದ್ದಾನೆ ಅಂತ. ನಿಮ್ಗೆ ಏನ್ ಅನಿಸ್ತಾ ಇದೆ? ಆ, ಜಾನ್ವಿ ಅದ್ಭುತವಾದಂತ ಆ, ಹುಡುಗಿ, ಆದ್ರೆ ಈ ರೀತಿಯ ಒಂದು ಹಿಂಸೆನ ಕೊಡಕ್ಕೆ ಜಯಂತ್ ಪತಿಯಾಗಿ ಸಿಕ್ಬಿಟ್ಟಿದ್ದಾನೆ. ಬಹಳಷ್ಟು ಬೇಸರದ ಸಂಗತಿ, ಒಳ್ಳೆ ಟ್ವಿಸ್ಟ್ ಅಂತ ಹೇಳ್ಬೋದು. ಜಾನ್ವಿ ಮತ್ತು ಜಯಂತ್ ಪಾತ್ರಧಾರಿಯ ನಿಜವಾದ ಹೆಸರು ಚಂದನ ಮತ್ತು ಅದ್ಭುತವಾದಂತ ನಟ ದೀಪಕ್ ಅಂತ. ಅವರು ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಜೊತೆಗೆ ಅದ್ಭುತವಾದಂತ ವ್ಯಕ್ತಿಗಳು ಕೂಡ ಹೌದು, ಸಿಕ್ಕಾಪಟ್ಟೆ ಸೂಪರ್ ಆಗಿ ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ. ಅದೇ ರೀತಿ ಒಳ್ಳೊಳ್ಳೆ ಪ್ರಶಂಸೆಗಳನ್ನು ಕೂಡ ಗಿಡಿಸ್ಕೋತಾ ಇದ್ದಾರೆ. ಆಚೆ ಕಡೆ ಎಲ್ಲೇ ಹೋದ್ರು ಕೂಡ ಇವರನ್ನ ಜಾನ್ವಿ ಮತ್ತು ಜಯಂತ್ ಅಂತ ಒಂದು ಜನರು ಕೂಡ ಗುರುತು ಹಿಡಿಯುತ್ತಾರೆ. ಅದಕ್ಕಿಂತ ಒಂದು ಖುಷಿಯ ವಿಚಾರ ಇನ್ನೇನಿದೆ? ನಿಮಗೂ ಕೂಡ ಇಷ್ಟವಾಗ್ತಿದ್ಯಾ ಒಂದು ಟ್ವಿಸ್ಟ್ ಬಗ್ಗೆ? ನೀವೇನಂತೀರ? ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಜಾಹ್ನವಿ ಮತ್ತೆ ಜಯಂತ್ ಕಪಲ್ ಇಷ್ಟವಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಆದ್ರೆ ಇದೀಗ.